ಎಲ್ರಿಗೂ ನಮಸ್ಕಾರ. ಆಹಾ ಎಂಥ ರುಚಿ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಎಳ್ಳುಂಡೆಯನ್ನು ಹೇಗೆ ಮಾಡೋದು ಅಂತ ನೋಡೋಣ. ನಾಗರ ಪಂಚಮಿಯ ವಿಶೇಷ, ಹಾಗೆ ಇದನ್ನು ಋತುಮತಿಯಾಗಿರೋ ಹೆಣ್ಮಕ್ಳಿಗೂ ಕೂಡ ಮಾಡಿಕೊಡ್ಬಹುದು. ಎಳ್ಳು ತುಂಬಾ ಒಳ್ಳೆಯದು, ಹೆಲ್ತಿ ರೆಸಿಪಿ ಅಂತಲೇ ಹೇಳ್ಬೋದು. ಈ ಎಳ್ಳುಂಡೆ ಮಾಡೋದಕ್ಕೆ ಒಂದು 1/4 ಕಪ್ಪಷ್ಟು ಕಡಲೆ ಬೀಜ, ಹಾಗೆ 1 ಕಪ್ಪು ಬೆಲ್ಲ, ಹಾಗೆ 200 ಗ್ರಾಮಷ್ಟು ಕಪ್ಪು ಎಳ್ಳು ತೊಗೊಂಡಿದ್ದೀನಿ. ಬಾಣಂತಿಯರಿಗೆ ಅಂದರೆ ಋತುಮತಿಯಾಗಿರುವಂಥ ಹೆಣ್ಮಕ್ಳಿಗೆ ಮಾಡಿಕೊಡುವಾಗ ಸ್ವಲ್ಪ ಕೊಬ್ಬರಿ ಕೂಡ ಸೇರಿಸ್ಕೋಬೋದು. ಮೊದಲಿಗೆ ಕಡಲೆ ಬೀಜನ ಕಡಿಮೆ ಉರಿ ಇಟ್ಕೊಂಡು ಹುರ್ಕೋಬೇಕು. ನಂತರ ಕಪ್ಪು ಎಳ್ಳನ್ನು ಹಾಕಿ ಸ್ವಲ್ಪ ಹುರ್ಕೋಬೇಕು. ಅದು ಚಿಟಪಟ ಅಂತ ಸಿಡಿಯೋದಕ್ಕೆ ಶುರುವಾಗುತ್ತೆ, ಅಲ್ಲಿ ತನಕ ಇದನ್ನು ಹುರ್ಕೋಬೇಕು. ಕಡಲೆ ಬೀಜ ಆಗಲಿ ಎಳ್ಳಾಗಲಿ ಸೀದೋಗಬಾರ್ದು. ಉರಿನ ಸ್ವಲ್ಪ ಕಡಿಮೆ ಇಟ್ಕೊಂಡು ಹುರ್ಕೋಬೇಕು. ನೋಡಿ, ಈ ರೀತಿ ಎಳ್ಳು ಸಪ್ರೇಟ್ ಒಂದು ಪ್ಲೇಟ್ಗೆ, ಕಡಲೆ ಬೀಜ ಸಪ್ರೇಟ್ ಒಂದು ಪ್ಲೇಟ್ಗೆ ಹಾಕಿಟ್ಕೊಂಡಿದ್ದೀನಿ. ಕಡಲೆ ಬೀಜ ಸಿಪ್ಪೆ ತೆಗೆಯೋ ಹಾಗಿದ್ರೆ ತೆಗಿಬೋದು, ನಾನು ಹಾಗೇ ಮಿಕ್ಸರ್ಗೆ ಹಾಕೋತಾ ಇದ್ದೀನಿ. ಅದನ್ನ ಸ್ವಲ್ಪ ಮೊದಲು ಒಂದು ರೌಂಡು ತಿರುಗಿಸ್ಬಿಟ್ಟು ಆಮೇಲೆ ಎಳ್ಳು ಹಾಕಿ ಪುಡಿ ಮಾಡ್ಕೋಬೇಕು. ಎಳ್ಳು ಪುಡಿಯಾದ ನಂತರ ಬೆಲ್ಲನ ಸೇರಿಸಿ ಪುಡಿ ಮಾಡ್ಕೋಬೇಕು. ಇದು ಒಂದೇ ಸಮ ತಿರುಗಿಸ್ತಾ ಇರಬಾರ್ದು, ಆನು ಆಫ್ ಮಾಡಿ ತಿರುಗಿಸ್ಕೋಬೇಕು. ಎಳ್ಳು ಪುಡಿ ಆದಮೇಲೆ ಬೆಲ್ಲನ ಹಾಕ್ಕೊಳ್ಳಿ, ಯಾಕಂದರೆ ಒಟ್ಟಿಗೆ ಹಾಕ್ಬಿಟ್ರೆ ಎಳ್ಳು ಜಿಡ್ಡಿರೋದ್ರಿಂದ ಅದು ಪುಡಿ ಆಗೋದಿಲ್ಲ ಬೆಲ್ಲದ ಜೊತೆ. ಹಾಗಾಗಿ ಮೊದಲು ಎಳ್ಳನ್ನು ಪುಡಿ ಮಾಡಿಕೊಂಡು ಬೆಲ್ಲ ಹಾಕಿ ನಂತರ ಒಂದು 2-3 ರೌಂಡ್ ತಿರುಗಿಸಿ ಆದಮೇಲೆ ಈ ರೀತಿ ಉಂಡೆಯನ್ನು ಕಟ್ಟಿ ಇಟ್ಕೋಬೇಕು. ನಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ಗೆ. ತುಂಬ ಚೆನ್ನಾಗಿ ಇರುತ್ತೆ ಇದು, ಟೇಸ್ಟ್ ಕೂಡ ಹಾಗೆ ಹೆಲ್ತ್ ಕೂಡ ತುಂಬಾ ಒಳ್ಳೆಯದು. ಇದನ್ನು ಒಂದು ಏರ್ ಟೈಟ್ ಬಾಕ್ಸಲ್ಲಿ ಕೂಡ ಹಾಕಿ ಇಟ್ಕೋಬಹುದು. ನಾಗರ ಪಂಚಮಿಗೆ ಮಾಡ್ಕೊಳ್ಳೋದಕ್ಕೂ ಕೂಡ ಚೆನ್ನಾಗಿರುತ್ತೆ ಎಳ್ಳುಂಡೆ. ತುಂಬ ಈಸಿ, ಯಾವ ಪಾಕ ತೆಗೆಯೋದು ಎಲ್ಲ ಏನು ಬೇಕಿಲ್ಲ, ಹಾಗೇ ಮಾಡ್ಕೋಬಹುದು. ಈ ಎಳ್ಳುಂಡೆನ ಏರ್ ಟೈಟ್ ಬಾಕ್ಸಲ್ಲಿ ಹಾಕಿ ಇಟ್ಕೊಂಡ್ರೆ ಫ್ರಿಜ್ಜಲ್ಲಿ ಇಟ್ಟರೆ ಒಂದು ತಿಂಗಳ ತನಕನೂ ಇಡಬಹುದು. ಹಾಗೆ ನಾವು ಹಾಗೆ ಇಡ್ತೀವಿ ಹೊರಗೆ ಅಂದರೆ ಒಂದು 20 ದಿವಸ ಇಡಬಹುದು. ತುಂಬಾ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you.